ನಮಸ್ತೆ friends, welcome back to my channel. ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆಯಾಗಿದೆ. ಅದರಲ್ಲೂ ಕೂಡ ಕೊನೆಯ ಹಂತಕ್ಕೆ ಬಂದು ಎರಡು ಜನ ನಾಮಿನ್ ಸಾರಿ ಕೊನೆಯ ಹಂತಕ್ಕೆ ಬಂದು ಎರಡು ಜನ ಕ್ಯಾಪ್ಟನ್ ಟಾಸ್ಕ್ ಅಲ್ಲಿ ಆಡ್ತಾ ಇದ್ದಾರೆ. ಅದು ಶಿಶಿರ್ ಮತ್ತೆ ಗೌತಮಿ ಅವರು. ಗೌತಮಿ ಅವರು ಬಂದಿದ್ದು ಆಕ್ಚುಲಿ ಸಖತ್ ಟ್ವಿಸ್ಟ್ ಆಗಿತ್ತು, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಆಕ್ಚುಲಿ ಮೋಕ್ಷಿತ ಅವರು ಇದನ್ನ ಈ ತಪ್ಪು ಮಾಡಬಾರ್ದಾಗಿತ್ತು. ಯಾರು ಬೇಡ ಅಂದಿದ್ರು ಮೋಕ್ಷಿತ ಅವರು ಇವರಿಗೋಸ್ಕರ ನಾನು ಕ್ಯಾಪ್ಟನ್ ಆಡಲ್ಲ ಅಂತ ಹೇಳಿ ಬಿಟ್ಕೊಟ್ಟಿದ್ರು. ಗೌತಮಿ ಅವರು ಅದೇ ಪ್ಲೇಸಿಗೆ ಬಂದ್ರು. ಗೌತಮಿ ಮತ್ತೆ ಶಿಶಿರ್ ಅವರು ಕೊನೆ ಹಂತದ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡ್ತಾರೆ. ಒಂದಿಷ್ಟು ಜನರಲ್ಲಿ ಫಿಲ್ಟರ್ ಆಗಿ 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 ಲಾಸ್ಟ್ ಎರಡು ಜನ ಉಳ್ಕೊಂಡಿರ್ತಾರೆ. ಅದು ಒಂದು ರಬ್ಬರ್ ಮೇಲೆ ಬಾಲನ್ನ ಪುಷ್ ಮಾಡ್ತಾ ಹೋಗ್ಬೇಕು. ಅದು ಕರೆಕ್ಟಾಗಿ ಹೋಗಿ ಆ ಗೋಲಿಗೆ ರೀಚ್ ಆಗ್ಬೇಕು. ಅದರಲ್ಲಿ ಆ ಒಂದು ಪರ್ಟಿಕ್ಯುಲರ್ ಟಾಸ್ಕ್ ಅಲ್ಲಿ ಗೌತಮಿ ಅವರು ಗೆಲ್ತಾರೆ. ಇದನ್ನೇ ನೋಡಿ ವಿಧಿಯಾಟ ಅಂತ ಹೇಳೋದು. ನಿಮಗೆ ಸಿಕ್ಕಿರುವಂತ ಅವಕಾಶ, ಯಾರಿಗೇ ಆಗ್ಲಿ ಸಿಕ್ಕಿರುವಂತ ಅವಕಾಶವನ್ನ ಕೈ ಚೆಲ್ಲಿದ್ರೆ ಅದು ಹೋಗಿ ಇನ್ನೊಬ್ಬರಿಗೆ ಸಿಗುತ್ತೆ. ಯಾರಿಗೆ ಸಿಗಬಾರದು ಅಂತ ಹೇಳಿ ನೀವು ಚಾಲೆಂಜ್ ಮಾಡಿರ್ತೀರಾ, ಅವರಿಗೆ ಹೋಗಿ ಸಿಗುತ್ತೆ. ಮೋಕ್ಷಿತ ಅವರು ಬಿಟ್ಕೊಟ್ಟಿದ್ದಕ್ಕೆ ಗೌತಮಿ ಅವರು ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಈ ಮನೆಯ ಬಿಗ್ ಬಾಸ್ ಮನೆಯ ಈ ವಾರದ ಕ್ಯಾಪ್ಟನ್ ಆಗಿ ಗೌತಮಿ ಅವರು ಆಯ್ಕೆ ಆಗ್ತಾರೆ. ನಿಜವಾಗ್ಲೂ ಎಂತ ಟ್ವಿಸ್ಟ್ ಅಂದ್ರೆ, ಏನು ಅವರು ಅವರಿಂದ ನಾನು ಕ್ಯಾಪ್ಟನ್ ಆಗ್ಬೇಕಾಗಿಲ್ಲ ಅಂತ ಹೇಳಿ ಇವರಿಂದಾನೇ ಅವರು ಕ್ಯಾಪ್ಟನ್ ಆಗುವಂತ ಸ್ಥಿತಿ ಬಿಗ್ ಬಾಸ್ ಮನೆಯಲ್ಲಿ ಕ್ರಿಯೇಟ್ ಆಗುತ್ತೆ. ನಿನ್ನೆ ಎಪಿಸೋಡ್ ಬಗ್ಗೆ ಹೇಳೋಣ ಅಂದ್ರೆ, ಎಪಿಸೋಡ್ಗಳನ್ನ ಬಗ್ಗೆ ರಿವ್ಯೂ ಅಂದ್ರೆ ಇದರಲ್ಲಿ ನೀವು ನೀವು ನೋಡಿರ್ತೀರಾ, ನಿಮ್ಗೂ ಒಂದು ಒಪಿನಿಯನ್ ಕ್ರಿಯೇಟ್ ಆಗಿರುತ್ತೆ. ಓಕೆನಾ? ಎಪಿಸೋಡ್ ಬಗ್ಗೆ ಹೇಳುವಾಗ ನಿಮ್ಗೂ ಒಂದು ಒಪಿನಿಯನ್ ಕ್ರಿಯೇಟ್ ಆಗಿರುತ್ತೆ. ನಮ್ಮ ಒಪಿನಿಯನ್ ಪ್ರಕಾರ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಕೆಲವೊಂದು ವಿಚಾರಗಳ ಬಗ್ಗೆ ಕ್ಲಾರಿಟಿಯನ್ನ ಎಪಿಸೋಡ್ ಬಗ್ಗೆ ಕೊಡ್ತಾ ಇರ್ತೀನಿ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ನಿನ್ನೆ ಶುರುವಾಗುತ್ತೆ ಎಪಿಸೋಡ್. ಚೈತ್ರ ಅವರು ತ್ರಿವಿಕ್ರಮ್ ಮತ್ತೆ ಭವ್ಯ ಅವರಿಗೆ ನಾಮಿನೇಟ್ ಮಾಡುತ್ತಾರೆ ಬೆನ್ನಿಗೆ ಚೂರಿ ಹಾಕುವ ಮೂಲಕ. ಓಕೆನಾ? ನಾಮಿನೇಟ್ ಮಾಡಿದ ನಂತರ ತ್ರಿವಿಕ್ರಮ್ ಮತ್ತೆ ಚೈತ್ರ ನಡುವೆ ಸಣ್ಣದಾಗಿ ಗಲಾಟೆ ಶುರು ಆಗ್ತಾ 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 ಅದು ಒಂದ್ ಲೆವೆಲ್ ಕ್ರಾಸ್ ಆಗ್ಬಿಟ್ಟು, ನಾನು ಕಳೆದ ಬಾರಿ ಕೂಡ ಹೇಳಿದ್ದೆ, ಯಾವಾಗ ಕಂಫರ್ಟ್ ಝೋನ್ ಅಲ್ಲಿ ಇದ್ದಾಗ ಒಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಅವರು ಮಾತಾಡಿರ್ತಾರೆ, ಇವರು ಮಾತಾಡಿರ್ತಾರೆ, ಅಂತ ವಿಷಯಗಳನ್ನ ಜಗಳ ಆಡುವಾಗ ಹೊರಗಡೆ ತರಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ತರಬಾರ್ದು ಅಂತ ಹೇಳಿ. ಬಟ್ ಅದನ್ನ ರಿಪೀಟ್ ರಿಪೀಟ್ ಈ ಈ ಸೀಸನ್ ಅಲ್ಲಂತೂ ಆ ರೀತಿ ಬಹಳ ಆಗ್ತಾ ಇದೆ. ಓಕೆ, ನಾವು ಕೆಲವು ಸೀಸನ್ಗಳ ಎಲ್ಲಾ ಸೀಸನ್ಗಳನ್ನು ಗಮನಿಸಿದಾಗ ಈ ಸೀಸನ್ ಅಲ್ಲಿ ಯಾರು ಕಂಫರ್ಟ್ ಝೋನ್ ಅಲ್ಲಿ ಇದ್ದಾಗ ಇದೇ ತಪ್ಪನ್ನ ಮೋಕ್ಷಿತ ಅವರು ಕೂಡ ಮಾಡಿದ್ರು. ಅವರು ಕಂಫರ್ಟ್ ಝೋನ್ ಆಗಿದ್ದಾಗ ಏನಿದ್ನ ಅದನ್ನ ಓಪನ್ ಆಗಿ ಹೇಳುವಂಥದ್ದು. ಎಲ್ಲೋ ಒಂದ್ ಕಡೆ ಫಸ್ಟ್ ಹೇಳಿದ್ದು ಚೈತ್ರ ಅವರು. ಓಕೆನಾ? ಅದನ್ನು ಕೂಡ ಅವರು ಆಮೇಲೆ ಹೇಳ್ತಾರೆ, ನಾನು ಫಸ್ಟ್ ಹೇಳಿದ್ದಲ್ಲ, ಅವ್ರು ಫಸ್ಟ್ ಎತ್ತಿದ್ರು, ಆಮೇಲೆ ನಾನು ಶುರು ಮಾಡಿದೆ ಅಂತ ಹೇಳಿ. ಫಸ್ಟ್ ಚೈತ್ರ ಅವ್ರು ಹೇಳ್ತಾರೆ ತ್ರಿವಿಕ್ರಮ್ ಅವರು ಮೋಕ್ಷಿತ ಅವರಿಗೆ ಸೈಕೋ ಅನ್ನೋ ಪದವನ್ನ ಯೂಸ್ ಮಾಡ್ತಾನೆ ಅಂತ ಹೇಳಿ. ತ್ರಿವಿಕ್ರಮ್ ಅವರು ಯಾವ ಕಾರಣಕ್ಕೂ ಕೂಡ ಒಪ್ಕೊಳ್ಳಲ್ಲ, ಬೇಕಾದ್ರೆ ಆಣೆ ಪ್ರಮಾಣ ಮಾಡ್ತೀನಿ ಒಪ್ಕೊಳ್ಳಲ್ಲ ಅಂತ ಹೇಳಿ ಹೇಳ್ತಾರೆ. ಅದಾದ ಸ್ವಲ್ಪ ಹೊತ್ತಿಗೆ ತ್ರಿವಿಕ್ರಮ್ ಅವರು ನೀವು ಹೇಳಿದ್ದು ಕೂಡ ಹೇಳ್ತೀನಿ ಅಂತ ಹೇಳಿ ಅವರಿಗೆ ಅವ್ರು ಹಿಂಗ್ ಹೇಳಿದ ತಕ್ಷಣ ಸಿಟ್ಟು ಬಂದ್ಬಿಟ್ಟು ಶಿಶಿರ್ ಅವ್ರ ಬಗ್ಗೆ ಚೈತ್ರ ಅವ್ರು ಹೇಳಿರ್ತಕ್ಕಂಥ ವರ್ಡ್ ಅನ್ನ ಹೆಣ್ಮಕ್ಳ ಹಿಂದೆ ಹೋಗುವ ಜ್ವಲ್ಲ ಅಂತ ಹೇಳಿ ನಿಮ್ಗೆ ಹೇಳಿದ್ರು ಬ್ರದರ್, ನಿಮ್ ಬಿಟ್ಟಾಕ್ಬಿಡಿ, ಅವ್ರ ಜೊತೆ ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳಿ ತ್ರಿವಿಕ್ರಮ್ ಅವರು ಹೇಳ್ತಾರೆ. ಇದರಿಂದ ಶಿಶಿರ್ ಅವರಿಗೆ ಬೇಜಾರಾಯ್ತು. ಆಕ್ಚುಲಿ ಸಂಜೆ ಕೂತ್ಕೊಂಡಾಗ ಶಿಶಿರ್ ಅವ್ರು ಒಂದು ಮಾತು ಹೇಳ್ತಾರೆ, ಅಲ್ಲ ಗುರು, ಅವ್ರು ಹೇಳಿದಾರೋ ಬಿಟ್ಟಿದಾರೋ, ಊರ್ ಮುಂದೆ ಎಲ್ಲ ನನ್ನ ಮರ್ಯಾದೆ ಹೋಯ್ತಲ್ಲ, ಅದು ಇಂಥ ಸ್ಟೇಟ್ಮೆಂಟು, ಎಂಥ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟು, ನೀನು ಹೇಳ್ಬಾರ್ದಾಗಿತ್ತ ವರ್ಡ್ನ, ಎಲ್ಲರ ಎದುರುಗಡೆನೂ ಹೋಯ್ತಲ್ಲ, ಇಡೀ ಎಲ್ಲ ಜನರು ಕೂಡ ನೋಡ್ಬಿಟ್ರು, ಅಂತ ಒಂದು ಸ್ಥಿತಿ ಮಾಡ್ಬಿಟ್ರಲ್ಲ ಅಂತ ಹೇಳಿ ಆಕ್ಚುಲಿ ಶಿಶಿರ್ ಅವ್ರಿಗೆ ತುಂಬಾ ಹರ್ಟ್ ಆಯ್ತು. ಓಕೆನಾ? ಈ ರೀತಿ ಮಾತಾಡಬಾರ್ದು. ಓಕೆನಾ? ಯಾರೋ ಒಬ್ಬ ಇಬ್ರು ಮಾತನಾಡುವಾಗ ಇನ್ನೊಬ್ರಿಗೆ ಅದನ್ನ ಕೇಳಿಸುವಂತೆ ಮಾಡುವುದು ಆಗ್ಲಿ, ಅಥವಾ ಇನ್ನೊಬ್ರು ಇಬ್ರು ಎರಡು ಜನ ಆಟ ಆಡಿದ್ದು, ಎರಡು ಜನ ಮಾ ಇಬ್ರು ಕುತ್ಕೊಂಡು ಕಂಫರ್ಟ್ ಲೆವೆಲ್ ಅಲ್ಲಿ ಮಾತಾಡಿದ್ದನ್ನ ಇನ್ನೊಬ್ರು ಎದುರುಗಡೆ ಹೇಳೋದಾಗ್ಲಿ ಮಾಡಬಾರ್ದು. ಅದು ಭಾರಿ ದೊಡ್ಡ ತಪ್ಪು. ಓಕೆನಾ? ಹಾಗಾಗಿ ನನಗೂ ಬೇಸರ ಅನಿಸ್ತು. ಚೈತ್ರ ಅವ್ರು ಶುರು ಮಾಡಿದ್ರು, ತ್ರಿವಿಕ್ರಮ್ ಅವ್ರು ಹೇಳಿದ್ದು ಕೂಡ ತಪ್ಪು. ಆಕ್ಚುಲಿ ತ್ರಿವಿಕ್ರಮ್ ಚೈತ್ರ ಅವ್ರು ವರ್ಡ್ ಆದ್ರೂ ಪರವಾಗಿಲ್ಲ, ಮೋಕ್ಷಿತ್ ಅವ್ರ ಬಗ್ಗೆ ಹೇಳಿದ್ದು. ತ್ರಿವಿಕ್ರಮ್ ತ್ರಿವಿಕ್ರಮ್ ಅವ್ರು ಹೇಳಿದ್ ಮಾತ್ರ ಹೇಳಬಾರ್ದಾಗಿತ್ತು. ಶಿಶಿರ್ ಅವರ ಸ್ವಲ್ಪ ಅವ್ರ ಕ್ಯಾರೆಕ್ಟರ್ಗೆ ಡ್ಯಾಮೇಜ್ ಆಯ್ತು ಅಂತ ಹೇಳ್ಬೋದು. ಆಮೇಲೆ ಎರಡೂ ಟೀಮ್ಗಳ ಫಲಿತಾಂಶ ಹೊರಗಡೆ ಬರುತ್ತೆ. ಎರಡೂ ಟೀಮ್ಗಳು ಎಂ ಎಂ ಟಿವಿ ಮತ್ತೆ ಡಿ ಡಿ ಟಿವಿಯ ಫಲಿತಾಂಶದಲ್ಲಿ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇತ್ತು ಎಂ ಎಂ ಟಿವಿ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ಜನರು ಕೂಡ ಇಷ್ಟಪಡ್ತಾರೆ ಅಂತ ನಮ್ಗೆ ಅನ್ಸಿತ್ತು. ಅದೇ ರೀತಿಯಾಗಿ ಐವತ್ಮೂರು ಪರ್ಸೆಂಟ್ ಓವರ್ ಆಲ್ ಆಗಿ ಪಾಯಿಂಟ್ಸ್ ನೋಡೋದಕ್ಕೆ ಹೋದ್ರೆ ಎಂ ಎಂ ಟಿವಿ ನೂರ ತೊಂಬತ್ ಇನ್ನೂರ ತೊಂಬತ್ತೈದು ಪಾಯಿಂಟ್ಸ್ ಗಳಿಸಿರುತ್ತೆ, ಡಿ ಡಿ ಟಿವಿ ಇನ್ನೂರ ಹನ್ನೆರಡು ಪಾಯಿಂಟ್ ಗಳಿಸಿರುತ್ತೆ. Fifty percent point fifty percent ಜನರು ಓಟು ಅಂತ ತೆಗೆದುಕೊಂಡು ಮಾಡಿರ್ತಾರೆ ಬಿಗ್ ಬಾಸ್. ಅದರಲ್ಲಿ ನೋಡೋದಕ್ಕೆ ಹೋದ್ರೆ ಐವತ್ಮೂರು percent M M TV ತಗೊಂಡಿದೆಯಂತೆ. ಸುಮಾರು ತೊಂಬತ್ಮೂರು ಲಕ್ಷ ಏನೋ ವೋಟ್ ಮಾಡಿದಾರಂತೆ. ಎರಡೂ ತಂಡಕ್ಕೆ ಸೇರಿ ತೊಂಬತ್ಮೂರು ಲಕ್ಷ ಜನ ವೋಟ್ ಮಾಡಿದಾರಂತೆ. ಖಂಡಿತವಾಗ್ಲೂ ಇದು ನಂಬರ್ ಒನ್ ರಿಯಾಲಿಟಿ ಶೋ ಆಗಿರೋದ್ರಿಂದ ಡೆಫಿನೆಟ್ಲಿ ಜನ ವೋಟ್ ಮಾಡಿರ್ತಾರೆ, ಯಾವುದೇ ಡೌಟ್ ಇರಲ್ಲ. ಅದರಲ್ಲಿ M M T V fifty three percent ತಗೊಂಡ್ರೆ ಡಿ ಡಿ ಟಿವಿ ನಲವತ್ತೇಳು ಪರ್ಸೆಂಟ್ ತಗೊಂಡಿರುತ್ತೆ. ಎಂ ಎಂ ಟಿವಿಯಲ್ಲಿ ಹೈಲೈಟ್ ಪ್ರದರ್ಶನ ಅಂದ್ರೆ ರಜತ್ ಅವ್ರದ್ದು. ರಜತ್ ಅವ್ರು ಮಾತ್ರ ಎಕ್ಸಲೆಂಟ್ ಆಗಿ ಆಟ ಆಡಿದ್ರು. ಒಂಥರ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಂಟ ಕೊಟ್ಟ ನಂತರ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಯಾವ ಟೀಮಿಗೆ ಸೇರಿರ್ತಾರೆ, ಅವರಿಗೆ ಟಾಸ್ಕ್ ಅಲ್ಲಿ ಮಾತ್ರ ಟಾಸ್ಕ್ ಕಿಂಗ್ ಅಂತಾನೆ ಹೇಳ್ಬೋದು. ರಜತ್ ಅವ್ರು ಏನಾದ್ರು ಫಸ್ಟ್ ಇಂದಾನು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ರೆ ಮಾತ್ರ ತ್ರಿವಿಕ್ರಮ್ಗಿಂತ ಒಂದು ತೂಕ ಜಾಸ್ತಿನೇ ಇರ್ತಿದ್ರು ಅಂತ ಹೇಳ್ಬೋದು. ಓಕೆನಾ? ಯಾಕೋ ವೈಲ್ಡ್ ಕಾರ್ಡ್ ಎಂಟ್ರಿ ಬರಬಾರ್ದಾಗಿತ್ತು, ಅವರು ಸ್ಟಾರ್ಟಿಂಗ್ ಅಲ್ಲೇ ಬರ್ಬೇಕಾಗಿತ್ತು, ಇನ್ನೂ ಮಸ್ತಾಗಿರೋದು ಅಂತ ಹೇಳ್ಬೋದು. ಆಮೇಲೆ ಎರಡು ಟೀಮ್ಗಳಾದ್ಮೇಲೆ ಎಂ ಎಂ ಟಿವಿ ಗೆಲ್ಲುತ್ತೆ, ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗುತ್ತೆ, ಎಲ್ಲರೂ ಕೂಡ ಖುಷಿಯಿಂದ ಹಾರಾಡ್ಕೊಂಡು ಮನೆ ಸುತ್ತೆಲ್ಲ ಕುಣಿದಾಡ್ಬಿಡ್ತಾರೆ. ಆಮೇಲೆ ಬಿಗ್ ಬಾಸ್ನವರು ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡ್ಲಿಕ್ಕೆ ಒಂದು ಪ್ಲಾನ್ ಅನ್ನ ಮಾಡ್ಕೊಡ್ತಾರೆ. ನೀವು ಯಾರ್ಯಾರು ನೀವು ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗಿದ್ದೀರಾ ಎಂ ಎಂ ಟಿವಿ ಅವರು ಎಲ್ಲರೂ ಕೂಡ ನಿಮ್ಮ ಪ್ರತಿಸ್ಪರ್ಧಿಯನ್ನ ಆಟ ಆಡ್ಲಿಕ್ಕೆ ನಿಮ್ ಜೊತೆಗಾರರನ್ನ ನೀವು ಸೋತಿರುವಂತ ತಂಡ ಡಿ ಡಿ ಟಿವಿ ಅವ್ರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತಾರೆ. ಅವಾಗ ಎಲ್ಲರೂ ಕೂಡ ಆಯ್ಕೆ ಮಾಡ್ಕೊಂತಾರೆ ಸಹಜವಾಗಿ. ಕೊನೆಗೆ ಬಂದಿದ್ದು ಮೋಕ್ಷಿತ್ ಅವರು. ಮೋಕ್ಷಿತ್ ಅವರು ತ್ರಿವಿಕ್ರಮ್ನವ್ರನ್ನ ಆಯ್ಕೆ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ, ಭವ್ಯ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ, ಗೌತಮಿ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ, ಮಂಜು ಅವ್ರನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಓಕೆನಾ? ಈ ನಾಲ್ಕು ಜನರನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ರೆಡಿ ಇರ್ಲಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ನಾನು ಅವ್ರು ಯಾರನ್ನು ಕೂಡ ಆಯ್ಕೆ ಮಾಡ್ಕೊಳ್ಳೋದಿಲ್ಲ, ಅವರಿಂದ ನಾನು ಕ್ಯಾಪ್ಟನ್ ಆಗುವಂತ ಅಗತ್ಯನೇ ಇಲ್ಲ, ಹಂಗೇನಾದ್ರು ಇದ್ರೆ ನಾನು ಬೇಕಾದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬೇಕಾದ್ರೆ ಹೋಗ್ತೀನಿ, ಅವ್ರ ಜೊತೆಗೆ ನಾನು ಆಟ ಆಡಲ್ಲ ಅಂತ ಕೂತ್ ಬಿಡ್ತಾರೆ.
ಜನ ಮನೆಯ ಸದಸ್ಯರು ಎಲ್ಲರೂ ಕೂಡ ಎಂ ಎಂ ಟಿವಿ ಸದಸ್ಯರು, ಶಿಶಿರ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಕನ್ವಿನ್ಸ್ ಮಾಡ್ತಾರೆ. ರಜತ್ ಅವರಾಗಿರ್ಬೋದು, ಆಮೇಲೆ ಧನರಾಜ್ ಅವರು ಬಹಳ ಕನ್ವಿನ್ಸ್ ಮಾಡ್ತಾರೆ, ನೀವು ತಪ್ಪು ಮಾಡ್ತಾ ಇದ್ದೀರಾ, ಆಟಕ್ಕೋಸ್ಕರ ಅಷ್ಟೇ, ನಿಮ್ಮ ನಿಮ್ಮ ಆಟಕ್ಕೆ ನೀವು ಸಪೋರ್ಟಿಂಗ್ ಆಗಿ ಅವ್ರನ್ನ ತಗೋಬೇಕಷ್ಟೇ, ನೀವು ಯಾರ ಜೊತೆಗಾದ್ರೂ ಒಬ್ಬ ಜೊತೆಗೆ ಆಡ್ಲೇಬೇಕು ನೀವು ಅಂತೇಳಿ ಕನ್ವಿನ್ಸ್ ಮಾಡ್ತಾರೆ. ಏನ್ ಕನ್ವಿನ್ಸ್ ಮಾಡಿದ್ರು ಒಪ್ಪೋದಿಲ್ಲ. ಬಿಗ್ ಬಾಸ್ನವರು ಕೊನೆಗೆ ನೀವು ತಗೊಳ್ಳೋ ನಿರ್ಧಾರ ಬಹಳ ದುಬಾರಿ ಆಗಿದ್ದು, ಸ್ವಲ್ಪ ನೋಡಮ್ಮ ಒಂಚೂರು ಏನಾದ್ರೂ ಒಂದು ಮನ್ಸು ಮಾಡು ಅಂತೇಳಿ ಬಿಗ್ ಬಾಸ್ನವ್ರು ಕನ್ವಿನ್ಸ್ ಮಾಡ್ತಾರೆ. ಅದಕ್ಕೂ ಕೂಡ ಒಪ್ಪೋದಿಲ್ಲ. ಏನ್ ಕಾರಣಕ್ಕೂ ಕೂಡ ಮೋಕ್ಷಿತ್ ಅವ್ರು ಒಪ್ಪೋದಿಲ್ಲ. ಏನ್ ಹಠಾನು ಏನು ಮೋಕ್ಷಿತ್ ಅವ್ರದ್ದು ಗೊತ್ತಿಲ್ಲ. ಎಷ್ಟು ದಿನ ಈ ರೀತಿ ಆಡಕ್ ಸಾಧ್ಯ? ಬಿಗ್ ಬಾಸ್ ಮನೇಲಿ ಇರೋದೇ ಒಂದಿಷ್ಟು ಜನ, ಹತ್ತು ಹನ್ನೆರಡು ಜನ ಸದ ಹನ್ನೆರಡು ಜನ ಸದಸ್ಯರು ಆಡ್ಲೇಬೇಕಲ್ಲ. ಒಂದಲ್ಲ ಒಂದಿನ ಒಬ್ರ ಜೊತೆಗೆ ಬಂದೇ ಬರುತ್ತೆ. ನಾನು ಆಡಲ್ಲ ಅಂತ ಕೂತ್ಕೊಂಡ್ರೆ ಮನೆಗೆ ಹೋಗುವಂತ ಸಿಚುವೇಶನ್ ಮೋಕ್ಷಿತ್ ಅವರು ತಂದ್ಕೊಂತಾರೆ ಅಂತ ಹೇಳ್ಬೋದು. ಆಮೇಲೆ ಅವ್ರನ್ನ ಬಿಟ್ಬಿಟ್ಟೆ ಬಿಗ್ ಬಾಸ್ನವ್ರು ಒಂದು ಹೊಸ ಪ್ಲಾನ್ ಅನ್ನ ಮಾಡ್ತಾರೆ. ಈ ಈ ಒಂದು ಚಾಯ್ಸ್ ಅನ್ನ ಯಾವಾಗ ಮೋಕ್ಷಿತ್ ಅವ್ರು ಆಡಲ್ಲ ಅಂದಾಗ ಈ ಒಂದು ಚಾಯ್ಸ್ ಅನ್ನ ಪ್ರತಿಸ್ಪರ್ಧಿಗಳಿಗೆ ಕೊಟ್ಬಿಡ್ತಾರೆ. ಡಿ ಡಿ ಟಿವಿ ಅವರಲ್ಲಿ ಯಾರಾದ್ರೂ ಒಬ್ರನ್ನ ಆಯ್ಕೆ ಮಾಡಿ ಅಂದಾಗ ಮಂಜಣ್ಣ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಭವ್ಯ ಆಗಿರ್ಬೋದು, ಗೌತಮಿ ಅವ್ರು ಆಡ್ಲಿ, ನಾವೆಲ್ಲ ಒಂದ್ಸರಿ ಕ್ಯಾಪ್ಟನ್ ಆಗಿದೀವಿ, ಗೌತಮಿ ಅವ್ರು ಆಡ್ಲಿ ಅಂದಾಗ ಗೌತಮಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ನೋಡಿ, ಅಲ್ಲೇ ಬಂತು ಟ್ವಿಸ್ಟ್. ಗೌತಮಿ ಅವರಿಗೆ ಆಟದಲ್ಲಿ ಸೋತ್ರು ಸಹ ಚಾನ್ಸ್ ಸಿಕ್ತು. ಅದೇ ಹೇಳೋದು ವಿಧಿ ಆಟ ಅಂತ ಹೇಳಕ್ ಬರಲ್ಲ. ಒಂದು ಚಾನ್ಸ್ ಸಿಕ್ಕರೆ ಮನುಷ್ಯ ಎಲ್ಲಿದ್ದವನು ಎಲ್ಲಿಗೋ ಹೋಗ್ತಾನೆ ಬಿಗ್ ಬಾಸ್ ಮನೆಯಲ್ಲಿ. ಅದು ಕೂಡ ಇದು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಗಿಂತ ಸಿಕ್ಸ್ಟಿ ಪರ್ಸೆಂಟ್ ಆಗೋಗ್ಬಿಟ್ಟಿದೆ ಈಗ ಆಟ. ಈ ಟೈಮಲ್ಲಿ ಒಂಚೂರು ಹುಡುಗಾಟಿಕೆ ಮಾಡಿ ನಾವು ಚಾನ್ಸ್ ಅನ್ನ ಬಿಟ್ಕೊಟ್ರೆ ಗೌತಮಿ ಅವರಿಗೆ ಕೊನೆಗೂ ಕೂಡ ಆಟದಲ್ಲಿ ಬಾಲ್ ಟಾಸ್ಕ್ ಕೊಡ್ತಾರೆ. ಅದರಲ್ಲಿ ರಜತ್ ಅವ್ರು ಎರಡು ಸರಿ ಗೆಲ್ತಾರೆ, ಸಖತ್ತಾಗಿ ಆಡ್ತಾರೆ. ಬಾಲ್ ಕಲೆಕ್ಟ್ ಮಾಡೋದು, ಬಾಲ್ ಕಲೆಕ್ಟ್ ಮಾಡ್ಬಿಟ್ಟು ಅವರವರ ಒಂದು ಪರ್ಟಿಕ್ಯುಲರ್ ಪ್ಲೇಸಿಗೆ ಒಯ್ದು ಆ ಬಾಲ್ ಅನ್ನ ಲೊಕೇಟ್ ಮಾಡಬೇಕು. ಅದರಲ್ಲಿ ರಜತ್ ಯಾರು ಗೆದ್ದಿರ್ತಾರೋ ಅವರು ಯಾರ್ಯಾರು ಸ್ಪರ್ಧಿಗಳಿರ್ತಾರೆ ಅವರಲ್ಲಿ ಒಬ್ರನ್ನ ಹೊರಗಡೆ ಹಾಕ್ಬೇಕಾಗಿರುತ್ತೆ. ಚೈತ್ರ ಅವ್ರನ್ನ ರಜತ್ ಅವರು ಹೊರಗಡೆ ಹಾಕ್ಬಿಡ್ತಾರೆ. ಹೊರಗಡೆ ಹಾಕಿದ್ದೆ ಹಾಕಿದ್ದು ಚೈತ್ರ ಅವರು ಬೆಂಕಿ ಕೆಂಡ ಆಗ್ಬಿಡ್ತಾರೆ. ಫುಲ್ ಹಂಗೆ ದಗ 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 ನಾನ್ ಸ್ಟಾಪ್ ವಾದ ವಿವಾದಗಳು ರಜತ್ ಅವ್ರ ಮಧ್ಯೆ ನಡೆಯುತ್ತೆ. ಆಮೇಲೆ ಇನ್ನೂ ಒಂದು ಟಾಸ್ಕ್ ಅನ್ನು ಕೂಡ ರಜತ್ ಅವ್ರು ಗೆಲ್ತಾರೆ. ಆಮೇಲೆ ಯಾರನ್ನ ಹೊರಗಡೆ ಇಡ್ತಾರೆ ಅದನ್ನ ಪ್ರೋಮೋದಲ್ಲಿ ನಮಗೆ ಮುಂದಿನ ಭಾಗದಲ್ಲಿ ಅಂತ ತೋರಿಸ್ತಾರೆ, ಅದನ್ನ ನೋಡ್ಬೇಕು. ಹಾಗೆ ಹೊರಗಿಡ್ತಾ ಇಡ್ತಾ ಇಡ್ತಾ ಲಾಸ್ಟಿಗೆ ಶಿಶಿರ್ ಮತ್ತೆ ಶಿಶಿರ್ ಮತ್ತೆ ಗೌತಮಿ ಅವರೇ ಬಂದ್ಬಿಡ್ತಾರೆ. ಗೌತಮಿ ಅವರೇ ಕೊನೆಗೂ ಕೂಡ ಕ್ಯಾಪ್ಟನ್ ಆಗ್ತಾರೆ. ಓನ್ಲಿ ಕಾರಣ ಮೋಕ್ಷಿತ್ ಅವರಿಂದ, ಇಲ್ಲ ಅಂದ್ರೆ ಗೌತಮಿ ಅವರಿಗೆ ಚಾನ್ಸಸ್ ಸಿಗ್ತಿರ್ಲಿಲ್ಲ, ಮೋಕ್ಷಿತ್ ಅವರೇ ಕ್ಯಾಪ್ಟನ್ ಆಗ್ತಿದ್ರು ಏನೋ ಗೊತ್ತಿಲ್ಲ. ಅದಕ್ಕೆ ಹೇಳೋದು, ಯಾವ ಕಾರಣಕ್ಕೂ ಕೂಡ ಅವಕಾಶಗಳನ್ನ ನಾವು ಮಿಸ್ ಮಾಡ್ಕೋಬಾರ್ದು. ಎಂಥದ್ದೇ ಬಂದ್ರು ಅವರಿಗೆ ಸಿಕ್ಕಿರ್ತಕ್ಕಂಥ ಅವಕಾಶ ಅದನ್ನ ಉಪಯೋಗಿಸ್ಕೋಬೇಕಾಗಿತ್ತು. ಕೈ ಚೆಲ್ಲಿದ್ದಕ್ಕೆ ಈಗ ಗೌತಮಿಗೆ ಹೋಯ್ತು. ಈಗ ಮತ್ತೆ ಗೌತಮಿ ಬಿಡ್ತಾರ, ಮತ್ತೆ ನೆಕ್ಸ್ಟ್ ಆಟ ಆಡಿಸುವಾಗ ಮೋಕ್ಷಿತ್ ಅವ್ರನ್ನ ಹಿಟ್ ಮಾಡ್ತಾರೆ, ಎಲ್ಲದಕ್ಕೂ ಟಾರ್ಗೆಟ್ ಮಾಡೇ ಮಾಡ್ತಾರೆ. ಇದು ಬೇಕಿತ್ತ ಮೋಕ್ಷಿತ್ ಅವರಿಗೆ? ಹಾಗಾಗಿ ಇಲ್ಲಿವರೆಗೂ ಕೂಡ ಈ ಒಂದು ವಿಚಾರಗಳ ಬಗ್ಗೆ ನಿಮಗೆ ನನ್ನ ಒಪಿನಿಯನ್ ಕೂಡ ಹೇಳುವ ಮೂಲಕ ಎಪಿಸೋಡ್ ರಿವ್ಯೂ ಕೂಡ ಮಾಡಿದ್ದೀನಿ, ಪ್ರೋಮೋ ರಿವ್ಯೂ ಕೂಡ ಮಾಡಿದ್ದೀನಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you all, thank you so much for watching.